ಮೂರು ದಿನಗಳಿಂದ ಅತ್ಯಂತ ಯಶಸ್ವಿಯಾಗಿ ಹಲವಾರು ರೀತಿಯ ನಮ್ಮ ಕಾಫಿ ಬೆಳೆಗಾರರಿಗೆ ಯಾವ ರೀತಿಯಲ್ಲಿ ಇವತ್ತಿನ ಒಂದು ತಂತ್ರಜ್ಞಾನಗಳಲ್ಲಿ ಆರ್ಥಿಕವಾಗಿ ಸುಧಾರಣೆಯನ್ನು ತಾವುಗಳು ಹೊಂದತಕ್ಕಂಥ ರೀತಿಯಲ್ಲಿ ಕಾಫಿ ಬೆಳೆಯನ್ನು ಬೆಳೆಯಬೇಕು ಅಂತಕ್ಕಂಥ ಒಂದು ಪ್ರಮುಖವಾದಂಥ ಚರ್ಚೆಗಳು ಆಗಿದೆ ಮೂರನೇ ದಿನದ ಈ ಕಾರ್ಯಕ್ರಮದಲ್ಲಿ ಸಮಾರೋಪ ಸಮಾರಂಭದ ಈ ವೇದಿಕೆಯ ಸಭೆಯಲ್ಲಿ ಹಾಸೀನರಾಗಿರ್ತಕ್ಕಂಥ ಸಥಿಲ್ ಕುಮಾರ್ ಅವರು ಪ್ರಾರಂಭಿಕ ಹಂತದಲ್ಲಿ ಈ ಒಂದು ಸಂಸ್ಥೆ ನೂರು ವರ್ಷಗಳ ಹಾದಿಯನ್ನು ಯಾವ ರೀತಿ ಹಲವಾರು ಏಳು ಬೀಳುಗಳ ನಡುವೆ ಯಶಸ್ವಿಯಾಗಿ ಕಾಫಿ ಬೆಳೆಗಾರರ ಬದುಕಿಗೆ ಒಂದು ಪ್ರೋತ್ಸಾಹನ ಕೊಟ್ಟಿದ್ದೇವೆ ಅಂತಕ್ಕಂಥ ಹಲವಾರು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ದಿನೇಶ್ ಅವರು ಸಹ ಸುದೀರ್ಘವಾಗಿ ಇವತ್ತು ಕಾಫಿ ಬೆಳೆಗಾರರು ಎದುರಿಸ್ತಾ ಇರತಕ್ಕಂಥ ಹಲವಾರು ಸಮಸ್ಯೆಗಳೇನಿದೆ ಆ ಸಮಸ್ಯೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಹಭಾಗಿತ್ವದಲ್ಲಿ ನಮ್ಮ ಸಮಸ್ಯೆಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಹಲವಾರು ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ ವೇದಿಕೆಯ ಮೇಲೆ ನಮ್ಮ ಶೃಂಗೇರಿಯ ಶಾಸಕರು ರಾಜೇಗೌಡರು ಅವರು ಸಹ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಲು ಬೇಲೂರಿನ ಶಾಸಕರು ಸುರೇಶ್ ಅವರಿದ್ದಾರೆ ಮತ್ತೊಬ್ಬ ಆತ್ಮೀಯ ವಿಧಾನ ಪರಿಷತ್ತಿನ ಸದಸ್ಯ ಭೋಜಗೌಡರು ಸಹ ವೇದಿಕೆ ಮೇಲಿದ್ದಾರೆ ಕುಮಾರ ಅವರು ಉತ್ತಮವಾದಂತಹ ಒಬ್ಬ ಸರಳ ಅಧಿಕಾರಿ ಅವರು ಸಹ ಪ್ರಾಸ್ತಾವಿಕವಾಗಿ ಕೆಲವು ವಿಷಯಗಳನ್ನು ಮಂಡನೆ ಮಾಡಿದ್ದಾರೆ ಅದೇ ರೀತಿ ಆಂಧ್ರ ಪ್ರದೇಶದಿಂದ ಅಲ್ಲೂರಿ ಸೀತಾರಾಮ್ ಜಿಲ್ಲೆಯ ಡಿಸ್ಟಿಕ್ಟ್ ಕಲೆಕ್ಟರ್ ಇರಬೇಕು ಅವರು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಏಕೆಂದರೆ ನಮ್ಮ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳು ದೆಹಲಿಗೆ ಅವರು ಪ್ರವಾಸ ಮಾಡಿದ್ರೆ ಪ್ರಮುಖವಾಗಿ ತಿರುಪತಿಯ ಒಂದು ವೆಂಕಟರಮಣ ಸ್ವಾಮಿಯ ಒಂದು ಫೋಟೋ ಜೊತೆಗೆ ಒಂದು ಸ್ಪೆಷಲ್ ಕಾಫಿ ಧೈರಿಯಲ್ಲಿ ನಮ್ಮೆಲ್ಲರಿಗೂ ನೀಡಬೇಕಂಥದ್ದು ಇವತ್ತು ಸಹ ನಾನು ಮರ್ತಿಲ್ಲ ಅದೇ ರೀತಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಗಂಗಾಧರ್ ಅವರು ನನ್ನ ರೀತಿಯಲ್ಲಿ ಸ್ವಲ್ಪ ಅವ್ರಿಗೂ ಏನೋ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳಿದ್ರು ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ ಬಹಳ ಹೊತ್ತು ನಾನು ನಿಮ್ಮ ಸಮಯಕ್ಕೆ ಅರ್ಥ ಮಾಡ್ಲಿಕ್ಕೆ ಹೋಗಲ್ಲ ಕಾಫಿ ಬೆಳೆಗಾರರ ಸಮಸ್ಯೆ ನಾನು ಕಾಫಿ ಬೆಳೆಗಾರರ ಆಗದೇ ಇದ್ರು ಬಹಳ ಹತ್ತಿರದಿಂದ ನಿಮ್ಮ ಸಮಸ್ಯೆಗಳು ಏನು ಅನ್ನೋದನ್ನ ಸ್ವಲ್ಪ ಅರ್ತ್ಕೊಂಡಿದ್ದೇನೆ ಈ ವೇದಿಕೆ ಮೇಲೆ ನಮ್ಮ ವಿಶ್ವನಾಥ್ ಅವರು ಬಂದು ಅವ್ರಿಗೆ ವಿಷಯ ಪ್ರಸ್ತಾಪ ಮಾಡಿದ್ರು ಸುಧಾಕರ್ ಕ್ಷೇತ್ರ ಲಿಂಗಪ್ಪನವರು ಎಲ್ಲ ಬಂದರು ವೇದಿಕೆ ಮೇಲೆ ಹಲವಾರು ನಮ್ಮ ಕಾಫಿ ಬೆಳೆಗಾರರು ಸಹ ಮನವಿ ಕೊಟ್ಟಿದ್ದಾರೆ ಇವತ್ತಿನ ಈ ಮೂರು ದಿನದ ಕಾರ್ಯಕ್ರಮ ನಾನು ಈ ಸಂಸ್ಥೆಯ ನಿರ್ದೇಶಕರಿಗೆ ಹೇಳ್ತಕ್ಕಂಥದ್ದು ಈ ಮೂರು ದಿನಗಳಲ್ಲಿ ಹಲವಾರು ವಿಜ್ಞಾನಿಗಳು ಹಲವಾರು ರೀತಿಯ ಸಂಶೋಧನೆ ಮಾಡಿರ್ತಕ್ಕಂಥವರು ಈ ಸಭೆಯಲ್ಲಿ ಕಾಫಿ ಬೆಳೆಗಾರರ ಆರ್ಥಿಕ ಶಕ್ತಿಯನ್ನ ವೃದ್ಧಿ ಮಾಡಲಿಕ್ಕೆ ಮತ್ತು ಉತ್ತಮವಾದಂತಹ ಕಾಫಿ ಬೆಳೆಯನ್ನು ಬೆಳೆಯತಕ್ಕಂಥ ನಿಟ್ಟಿನಲ್ಲಿ ಹೊಸ ಸಂಶೋಧನೆಗಳ ಮುಖಾಂತರ ಕಾಫಿ ಬೀಜವನ್ನು ಸಂಶೋಧಿಸಿ ನಮ್ಮ ರೈತರಿಗೆ ಸರಬರಾಜು ಮಾಡತಕ್ಕಂಥದ್ದು ಈ ಸಂಸ್ಥೆಯಿಂದ ಈಗಾಗಲೇ ಅವ್ರು ಹೇಳ್ತಕ್ಕಂಥ ರೀತಿಯಲ್ಲಿ ಬಹಳ ಗಂಭೀರವಾಗಿ ಸೂಕ್ಷ್ಮವಾಗಿ ನಾವು ಈ ಸಂಸ್ಥೆಯಿಂದ ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಅದಕ್ಕೆ ನಾನು ಅವ್ರನ್ನ ಅಭಿನಂದಿಸ್ತೀನಿ ಬಟ್ ಅದು ಹೇಳಿಕೆಗೆ ಸೀಮಿತವಾಗಬಾರದು ಅನ್ನೋದು ಅಷ್ಟೇ ನನ್ನ ಅಭಿಪ್ರಾಯ ಏಕೆಂದ್ರೆ ಈ ದೇಶದಲ್ಲಿ ಕೃಷಿಕರ ಜೀವನ ಎಷ್ಟು ಸಮಸ್ಯೆಗಳನ್ನು ಪ್ರತಿನಿತ್ಯ ಅನುಭವಿಸ್ತಾರೆ ನೋಡಿದ್ವಿ ಇತ್ತೀಚಿನ ದಿನಗಳಲ್ಲಿ ಹಲವಾರು ರೀತಿಯ ಹವಾಗುಣದ ವ್ಯತ್ಯಾಸಗಳು ವಿಶೇಷವಾಗಿ ಕೊಡಗು ನಮ್ಮ ಚಿಕ್ಕಮಗಳೂರು ಭಾಗದ ಅಂಬೂಡಿಗೆರೆ ಆ ಭಾಗದಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿ ಹಲವಾರು ಕಾಫಿ ಬೆಳೆಗಾರರು ಎದುರಿಸತಕ್ಕಂತ ನಿಮ್ಮ ಸಮಸ್ಯೆಗಳು ಇನ್ನೇನು ಕಾಫಿ ಬೆಳೆಯನ್ನ ಕೀಳಬೇಕು ಕೆಲವು ಹವಾಗುಣದ ವೈಪರೀತ್ಯಗಳಲ್ಲಿ ಕಾಫಿ ಬೆಳೆ ನಿಮ್ಮ ಕೈಗೆ ದೊರಕತಕ್ಕಂಥದ್ದು ನಷ್ಟಕ್ಕೊಳಗಾಗ್ತಕ್ಕಂಥದ್ದು ಸಹ ನೋಡ್ತಾ ಇದ್ದೇವೆ ಈಗಿನ ಒಂದು ವ್ಯವಸ್ಥೆ ನೋಡಿದಾಗ ನಾನು ನಿನ್ನೆ ಟಿ ಟಿವಿಲಿ ನೋಡ್ತಾ ಇದ್ದೆ ದುಬಾಯಿ ಅಬುದಾತ ನಾವು ನಾವೆಲ್ಲರೂ ನಂಬಲಿಕ್ಕೆ ಮೊನ್ನೆ ದುಬೈನಲ್ಲಿ ಹಿಮಪಾತ ಆಗಿ ರಸ್ತೆಗಳಲ್ಲಿ ಮಂಡಿವರೆಗೂ ನೀರು ಹರಿತಾ ಇರತಕ್ಕಂಥ ದೃಶ್ಯ ಟಿವಿಗಳಲ್ಲಿ ಗಮನಿಸ್ತೀವಿ ಅದಕ್ಕೋಸ್ಕರಲ್ಲೇ ಇವತ್ತು ವಿಶ್ವದಲ್ಲಿ ಈ ಕ್ಲೈಮೇಟಿಕ್ ಚೇಂಜ್ ವಿಷಯದಲ್ಲಿ ಅತ್ಯಂತ ಗಂಭೀರತೆಯಿಂದ ನಾವು ಎಲ್ಲಿ ಒಂದು ಪ್ರಕೃತಿಯ ಮೇಲೆ ಗದ ಮಾಡಿದ್ದೇವೆ ಸರಿಪಡಿಸೋದು ಹೇಗೆ ಅಂತೇಳಿ ಹಲವಾರು ರೀತಿಯ ಸಮಾವೇಶಗಳಲ್ಲಿ ನಡೀತಾ ಇದೆ ಆದರೂ ಸಹ ನಾವು ಪ್ರತಿನಿತ್ಯ ಒಂದಲ್ಲ ಒಂದು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೇವೆ ಇಲ್ಲಿ ನಮ್ಮ ಕಾಫಿ ಬೆಳೆಗಾರರಿಗೆ ಒಂದು ಕಾಲದಲ್ಲಿ ನೆಮ್ಮದಿಯಿಂದ ನನಗೆ ಈಗಲೂ ಒಂದು ನೆನಪಿಗೆ ಬರುತ್ತೆ ನಾನು ಹಾಸನದ ಸೆಂಟ್ ಜೋಸೆಫ್ ಕಾಲೇಜ್ ಸ್ಕೂಲ್ನಲ್ಲಿ ಎಂಟನೇ ತರಗತಿ ಓದ್ತಾ ಇದ್ದೆ ನಮ್ಮ ಸಕಲೇಶ್ಪುರ ಮತ್ತೆ ಚಿಕ್ಕಮಗಳೂರು ಭಾಗದ ಕಾಫಿ ಪ್ಲಾಂಟ್ರ ಮಕ್ಕಳು ಅಲ್ಲಿ ಹಾಸ್ಟಲಲ್ಲಿ ಏನಿರ್ತಿದ್ರು ಕಾಫಿ ಬ್ರ್ಯಾಂಡ್ ಓನರ್ಗಳು ನೀವು ಬರ್ತಾ ಇದ್ದು ಅಲ್ಲಿಯ ಅವತ್ತಿನ ಒಂದು ಸನ್ನಿವೇಶ ನೋಡಿದಾಗ ಏನ್ ನೀವು ಬಹಳ ಸಂಪತ್ ಭರಿತವಾಗಿ ಅತ್ಯಂತ ಉತ್ತಮವಾದಂತ ಬದುಕನ್ನು ನೀವು ಕಾಣ್ತಾ ಇದ್ದೀರಿ ಅಂತಕ್ಕಂಥ ನಂಬ್ರನೇ ಆ ಕಾಲದಲ್ಲಿ ಬಹುಶಃ ಎಪ್ಪತ್ತಾರು ಎಪ್ಪತ್ತೈದನೇ ಇಷ್ಟು ನಂತರದ ದಿನಗಳು ಆದ್ರ ನಿಮ್ಮ ಒಂದು ನಡವಳಿಕೆ ನಾನು ನೋಡಿರೋದು ನಿಮ್ ಕೈ ದುಡ್ಡಿದ್ರೆ ಬಹುಶಃ ನಿಮ್ಮನ್ನು ಯಾರು ನಿಲ್ಸಕ್ಕಾಗಲ್ಲ ದುಡ್ಡು ಎಷ್ಟು ಬೇಗ ಅದು ಖಾಲಿ ಮಾಡಬೇಕು ಅಂತ ಹೇಳಿ ಕಾಂಪಿಟೇಶನ್ ಅಲ್ಲಿ ಖಾಲಿ ಮಾಡ್ತೀವಿ ಅದನ್ನೇ ಸೂಕ್ಷ್ಮವಾಗಿ ದಿನೇಶ್ ಅವ್ರು ಹೇಳಿದ್ರು ಏನಾದರೂ ಒಳ್ಳೆ ಬೆಳೆ ಬಂದು ಒಳ್ಳೆ ಬೆಲೆ ಸಿಕ್ಕಿ ಆ ವರ್ಷ ದುಡ್ಡು ಏನಾದರೂ ನಿಮ್ಗೆ ಹೆಚ್ಚಿಗೆ ಉಳಿದರೆ ಅದನ್ನ ಬೇರೆ ರೀತಿಯಲ್ಲಿ ಹಣವನ್ನ ಇವತ್ತು ಕಳ್ಕಳದೆ ಸ್ವಲ್ಪ ದುಡ್ಡನ್ನ ಶೇಖರಣೆ ಮಾಡಿ ಮಾಡಿಟ್ಟಿಗಬೇಕು ಅಂತ ಬಹಳ ಸೂಕ್ಷ್ಮವಾಗಿ ದಿನೇಶ್ ಅವ್ರು ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಡು ನಾನು ಏಕೆಂದ್ರೆ ನಾನು ನೋಡಿದ್ರೆ ನಿಮ್ ಹೃದಯ ವೈಶಾಲ್ಯತೆ ಬಹಳ ದೊಡ್ಡದು ನಮ್ಮ ಕಾಫಿ ಪ್ಲಾಂಟರ್ಗಳು ಚೆನ್ನಾಗಿದ್ರೆ ಯಾರಿಗೆ ಏನು ಬೇಕಾದರೂ ಬಂದು ಕಷ್ಟ ಅಂದ್ರೆ ಬಾವ ಬಾವ ಅಂತ ಹೇಳ್ಕೊಂಡು ಎಲ್ಲ ರೀತಿಯಲ್ಲಿ ತಾವು ಸಹಕಾರ ಕೊಟ್ಟು ಎಲ್ಲರ ಜೊತೆ ಒಂದು ಉತ್ತಮವಾದ ಜೀವನ ಮಾಡಿ ಎಂದು ಸಹ ಯೋಚನೆ ಮಾಡಲ್ಲ ನೀವು ನಮಗೆ ಗಮನಿಸಿರ್ತಕ್ಕಂಥದ್ದು ಈಗಿನ ಪರಿಸ್ಥಿತಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಈ ಅರಣ್ಯ ಇಲಾಖೆ ಕಾಯ್ದೆ ಬಂತಲ್ಲ ಬಂದಿದ್ದೇ ಇವತ್ತು ಈ ದೇಶದಲ್ಲಿ ಅರಣ್ಯದ ವಿಸ್ತರಣೆ ಕಡಿಮೆ ಆಗ್ತಾ ಹೋಗಲಿಕ್ಕೆ ಕಾರಣ ಪ್ರಮುಖವಾಗಿ ಈ ದೇಶದಲ್ಲಿ ಕೆಲವು ನ್ಯಾಯಾಲಯದ ತೀರ್ಪಿನ ಹಿನ್ನೆಲೆಯಲ್ಲಿ ನನ್ನ ತೀರ್ಪಿನ ಬಗ್ಗೆ ಚರ್ಚೆ ಮಾಡಲ್ಲ ಅದನ್ನೇ ಇವತ್ತು ನಮ್ಮ ಅಧಿಕಾರಿಗಳು ಆ ತೀರ್ಪನ್ನ ನಿಮ್ಮ ಮುಂದೆ ತೋರಿಸಿ ತಲೆ ತಲಾಂತರಗಳಿಂದ ನಿಮ್ಮ ತಂದೆ ತಾಯಿದ್ರು ಅಜ್ಜ ಅಜ್ಜಿ ಜೀವನ ಮಾಡ್ಕೊಂಡು ಬರ್ತಾ ಇದ್ದಂಥ ಭೂಮಿಗಳನ್ನ ಇದು ಅರಣ್ಯ ಇಲ್ಲ ಸೇರಬೇಕು ಒತ್ತುವರಿ ಆಗಿದೆ ಪ್ರತಿನಿತ್ಯ ನಿಮ್ಮಗಳಿಗೆ ನೆಮ್ಮದಿಯಿಂದ ಬದುಕ್ತಾ ಇದ್ದಿದ್ದನ್ನು ಹಾಳು ಮಾಡಿದ್ದಾರೆ ನೀವುಗಳು ಆ ಒಂದು ಈ ಭಾಗದಲ್ಲಿ ಕಾಫಿ ಬೆಳೆಗಾರರಾಗಿ ಜೀವನ ಮಾಡ್ತಾ ಇದ್ರಿ ಅವತ್ತು ಬಹುಶಃ ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಅರಣ್ಯ ಪ್ರದೇಶಗಳಿತ್ತು ನಮ್ಮ ಅಧಿಕಾರಿಗಳು ಲೆಕ್ಕ ತೋರಿಸ್ತಾರೆ ಪ್ರತಿ ವರ್ಷ ಕೋಟ್ಯಾಂತ ರೂಪಾಯಿನ ಖರ್ಚು ಮಾಡಿ ಸಸಿ ನೆಟ್ಟಿದ್ದೀವಿ ಅಂತ ಹೇಳಿ ಅದು ಎಲ್ಲಿ ಹುಡುಕಿದ್ರೂ ಸಿಗಲಿಲ್ಲ ಸಸಿಗಳು ಇದು ನಾವು ನೋಡ್ತಾ ಇರೋದು ನಾನು ಎರಡ್ ಸಾವಿರದ ಆರು ಏಳು ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದಾಗ ಜಾಮದಾರ್ ಅವರು ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳಿದ್ದರು ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಕಂದಾಯ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದೆ ಯಾವುದೇ ಕಾರಣಕ್ಕೂ ಈ ಕಾಯ್ದೆಯ ಹೆಸರಿನಲ್ಲಿ ನಮ್ಮ ಕೃಷಿಕರಿಗೆ ತೊಂದರೆ ಆಗಬಾರ್ದು ಇದಕ್ಕೊಂದು ಸೊಲ್ಯೂಷನ್ ಕಂಡುಹಿಡೀಬೇಕು ಅಂತ ಹೇಳಿ ಮಾಡಿದ್ದೆ ನಾನು ಅದು ನಿಮ್ಗೆ ದುರಾದೃಷ್ಟವೋ ಈ ರಾಜ್ಯದ ಜನತೆಗೆ ದುರಾದೃಷ್ಟವತ್ತೆ ನನ್ನದ್ದು ದುರಾದೃಷ್ಟ ಅಲ್ಲ ಅದು ದೇವರು ಕೊಟ್ಟಿದ್ದ ಕೊಟ್ಟರೆ ಒಳ್ಳೆ ಕೆಲಸ ಅಂತ ಮಾಡಿದ್ದೆ ಅದರ ಇಪ್ಪತ್ತು ತಿಂಗಳು ಹೋಯಿತು ಅದು ಹೋದ್ಮೇಲೆ ಮತ್ತಾರೋ ಅದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಳಿಲ್ಲ ಇವತ್ತು ನಾನು ಹೇಳ್ತೇನೆ ಭಗವಂತ ಏನಾದರೂ ನನಗೆ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದು ಆಕಸ್ಮಿಕ ಜನ ನನ್ನ ಮುಖ್ಯಮಂತ್ರಿ ಮಾಡಿರಲಿಲ್ಲ ನಾನು ಗೆದ್ದಿದ್ದೆ ಮೂವತ್ತೈದು ಸೀಟು ಮೂವತ್ತಾರು ಸೀಟು ನಲವತ್ತು ಸೀಟು ನಮ್ಮ ಪಕ್ಷ ಆ ನಿಚ್ಚೆ ಎರಡು ಬಾರಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದರೆ ಹಲವಾರು ರೀತಿ ಜನಪರವಾದ ಕಾರ್ಯಕ್ರಮಗಳನ್ನು ಪ್ರಾಮಾಣಿಕವಾಗಿ ಮಾಡಿದ್ದೆ ರೈತರ ಸಾಲ ಮನ್ನಾ ಎರಡ್ ಸಾವಿರದ ಆರು ಏಳರಲ್ಲೂ ಮಾಡಿದೆ ಎರಡ್ ಸಾವಿರದ ಹದಿನೆಂಟರಲ್ಲೂ ಮಾಡಿದೆ ಅದರಲ್ಲ ಹೇಳ್ತೀನಿ ಸಾವಿರದ ಒಂಬೈನೂರ ತೊಂಬತ್ತೊಂದು ಇದೇ ಎಂಬತ್ತೊಂಬತ್ತರಲ್ಲಿ ದೇವೇಗೌಡರು ಎರಡು ಕಡೆನು ವಿಧಾನಸಭಾ ಕ್ಷೇತ್ರ ಕೂಡ ಒಳೆಯಲ್ಲ ತೊಂಬತ್ತೊಂದರಲ್ಲಿ ಪಾರ್ಲಿಮೆಂಟ್ಗೆ ಮೊದಲನೇ ಬಾರಿ ಹೋದ್ರು ಆ ಸಂದರ್ಭದಲ್ಲಿ ಐ ಕೆ ಗುಜ್ರಾಲ್ ಅವರನ್ನ ಈ ಮೈಸೂರಿನ ತಂಬಾಕು ಬೆಳೆಗಾರರ ಬಗ್ಗೆ ಮತ್ತೆ ನಮ್ಮ ಕಾಫಿ ಪ್ಲಾಂಟ್ಗಳ ಸಮಸ್ಯೆಗಳ ಬಗ್ಗೆ ಆ ಪರಿಹಾರ ಕೊಡಿಸಬೇಕು ಅನ್ನೋ ದೃಷ್ಟಿಯಿಂದ ಅವ್ರನ್ನ ಕರ್ಕೊಂಡ್ಬಂದು ಇಲ್ಲೇ ಆಲ್ಟ್ ಮಾಡಿಸಿ ಒಂದು ಸಮಾವೇಶನ ಮಾಡಿ ಅವತ್ತು ಅವರು ಕೇಂದ್ರ ಸರ್ಕಾರದ ಮೇಲೆ ಆಗುವಂತ ಒತ್ತಡದಿಂದ ನಿಮ್ಗಳಿಗೆ ಮಾರುಕಟ್ಟೆನ ಫ್ರೀ ಮಾರುಕಟ್ಟೆ ಇವತ್ತು ಕಾಫಿ ಮಾರಾಟ ಮಾಡತಕ್ಕಂಥದಕ್ಕೆ ದೇವೇಗೌಡರ ಕಾಲದಲ್ಲಿ ಅದೊಂದು ಕಾರ್ಯಕ್ರಮ ಜಾರಿ ಬಂದದ್ದು ಅವತ್ತಿಂದ ಏನು ಸಮಸ್ಯೆ ಇರಲಿಲ್ಲ ನಾನು ಒಂದು ನಿಮಗೆ ಹೇಳ್ತೀನಿ ಕಾಫಿ ಬೆಳೆಗಾರರಿಗೆ ಇತ್ತೀಚೆಗೆ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಹಲವಾರು ವಿದೇಶಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ ಸಣ್ಣ ಸಣ್ಣ ದೇಶಗಳಿಗೂ ಭೇಟಿ ಕೊಡ್ತಾ ಇದ್ದಾರೆ ಆ ದೇಶಗಳ ಜೊತೆಯಲ್ಲಿ ಒಂದು ಅಗ್ರಿಮೆಂಟ್ ಅಗ್ರಿಮೆಂಟ್ಗಳು ಆಗ್ತಾ ಇದೆ ನಮ್ಮ ದೇಶದಲ್ಲಿ ಬೆಳೆಯತಕ್ಕಂಥ ನಮ್ಮ ರೈತರ ಬೆಳೆ ಏನಿದೆ ಕೆಲವು ದೇಶದಲ್ಲಿ ಯಾವುದೇ ರೀತಿಯ ತೆರಿಗೆಯನ್ನು ವಿಧಿಸದೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡತಕ್ಕಂತ ನಿಟ್ಟಿನಲ್ಲಿ ಕೆಲವು ದೇಶಗಳ ಜೊತೆಯಲ್ಲಿ ಯಶಸ್ಸು ಕಂಡಿದ್ದಾರೆ ಪ್ರಧಾನಮಂತ್ರಿಗಳು ಆ ಹಿನ್ನೆಲೆಯಲ್ಲಿ ಕೆಲವು ದೇಶಕ್ಕೆ ನೀವು ಕಾಫಿ ಬೆಳೆನ ಸರಬರಾಜು ಮಾಡಿದ್ರೆ ಬಹುಶಃ ತೆರಿಗೆ ಮುಕ್ತಿ ಪಡಿತೀರಿ ನೀವು ಹಲವಾರು ರೀತಿಯಲ್ಲಿ ಕೆಲವು ಡೆವಲಪ್ಮೆಂಟ್ಗಳಿದೆ ಅದೆಲ್ಲ ನಾನು ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ ಒಂದು ನಿಮ್ಮಲ್ಲಿ ಪ್ರಮುಖವಾಗಿ ಐದು ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಒಂದು ಹಿಂದದ ಸರಪೇಸಿ ಅದೇನು ಹೆಸರಿಟ್ಕೊಂಡವರ ಗೊತ್ತಿಲ್ಲ ಇದು ಎರಡ್ ಸಾವಿರದ ಎರಡರಲ್ಲಿ ಬಂದಿದೆ ನೀವು ಯಾರು ನನ್ನ ಮುಂದೆ ಎಂದು ಸಹ ಹೇಳಿಲ್ಲ ನನಗೆ ನನಗೆ ವಿಷಯ ಗೊತ್ತಿಲ್ಲ ಇದು ಇವತ್ತೇ ಗೊತ್ತಾಗಿದ್ದು ಯಾರು ಬರ್ಬೇಕಾದ್ರೂ ಹುಡುಗ ನನಗೆ ಕಾರ್ ನಿಲ್ಸ್ಬಿಟ್ಟು ಹೇಳಿದ್ರು ಅಣ್ಣ ಇದು ಒಂದು ದಿನ ಬದಲಾವಣೆ ಮಾಡದೇ ಇದ್ರೆ ನಮ್ಮ ರೈತರು ಉಳಿಯಲ್ಲ ಅಂತೆ ಈಗ ನಮ್ಮ ರಾಜ್ಯಗೌಡರು ಹೇಳಿದ್ರು ಮೊದಲನೇ ಕಂತ ಕಟ್ತಾ ಇದ್ರೆ ಎಂ ಪಿ ಆದ್ರೆ ನೋಟಿಸು ಎರಡನೇ ಕಂತು ಎನ್ ಪಿ ಆದರೆ ಮೂರನೇ ಕಂತು ನಿಮ್ಮ ನೋಟಿಸು ಇಲ್ಲ ಏನು ಇಲ್ಲ ಯಾವ ಮಾರಾಟ ಮಾಡಿ ನಿಮ್ಮ ಆಸ್ತಿನ ನಿಮ್ಮ ಬೀದಿ ತಂದು ನಿಲ್ಲಿಸತಕ್ಕಂಥ ಇದು ಕೆಟ್ಟ ಒಂದು ಆಗ್ತಕ್ಕಂಥದ್ದನ್ನ ಈಗ ನನ್ನ ಗಮನ ಹೇಳದಿದ್ದಾರೆ ನನ್ನ ದಿನೇಶ್ ಅವ್ರು ಹೇಳ್ತೀನಿ ಒಂದು ಟೀಮು ದೇರಿಗೆ ಬಂದರೆ ಇದಕ್ಕೆ ಏನಾದರೂ ಪರಿಹಾರ ಕಂಡೇಲಿ ಸಾಧ್ಯವಾಗ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪಡ್ತೀನಿ ಹೆದರ್ಬೇಕಾಗಿಲ್ಲ ಈಗ ಹಲವಾರು ದೊಡ್ಡ ದೊಡ್ಡ ಉದ್ಯಮಗಳು ಈಗ ನಮ್ಮ ಇಲಾಖೆ ಪಿ ಎಲ್ ಐ ಸ್ಕೀಮ್ಗಳಿವೆ ಸಬ್ಸಿಡಿ ರೂಪದಲ್ಲಿ ನೂರಾರು ಕೋಟಿ ಕೊಡ್ತೀವಿ ಟಾಟಾ ಮೊಬೈಲ್ ಇಂಡಸ್ಟ್ರಿನಲ್ಲಿ ನಿಮಗೇನು ಕೊಡ್ತಾ ಇದೀವಿ ನಾವು ನೀವು ಫಾರಿನ್ ಎಕ್ಸ್ಚೇಂಜು ಬಹುಶಃ ಒಂದೊಂದುವರೆ ಕೋಟಿ ಒಂದೂವರೆ ಲಕ್ಷ ಬಿಲಿಯನ್ ಎಕ್ಸ್ಪೋರ್ಟ್ ಆಗ್ತಿರೋದು ಹದಿನಾರು ಸಾವಿರ ಕೋಟಿ ಇವು ಫಾರಿನ್ ಎಕ್ಸ್ಚೇಂಜು ನಮ್ಮ ದೇಶದ ಖಜಾನೆಗೆ ಖಜಾನೆಗಿರಿ ಎಷ್ಟು ಮುಸ್ತಾ ಇದೊಂದು ಮೂರು ಪರ್ಸೆಂಟ್ ಇಂಟ್ರೆಸ್ಟ್ಗೆ ಲೋನ್ ಕೊಡಿ ಅಂತಕ್ಕಂಥದ್ದು ನಿಮಗೆ ಇನ್ನೊಂದು ಬೇಡಿಕೆ ಇದೆ ಬಹುಶಃ ರಾಜ್ಯ ಸರ್ಕಾರ ಇವತ್ತೇನು ನನ್ನ ಕೈಲಿ ಇದ್ದಿದ್ರೆ ನಾನು ಅಲ್ಲಿವರೆಗೂ ಕಾಯ್ತಾನೆ ಇರಲಿಲ್ಲ ಕೇಂದ್ರ ಸರ್ಕಾರ ತಿರುಪನಗೂರಿಗೆ ನೀವು ಇಲ್ಲೇ ಮೂರು ಪರ್ಸೆಂಟೇ ನಾನು ದುಡ್ಡಿಗೆ ಸಮಸ್ಯೆ ಇಲ್ಲ ಈ ದೇಶದಲ್ಲಿ ಇರಾಗಿದೆ ದುಡ್ಡು ಯಥೇಚ್ಛವಾಗಿ ಈ ದೇಶದ ಈ ನಾಡಿನ ಜನತೆ ನೀವು ಖಜಾನೆ ತುಂಬಿಸ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇಲ್ಲದೆ ಈ ದೇಶದ ಸಂಪತ್ತನ್ನು ಉಳಿಸಿರ್ತಕ್ಕಂಥವ್ರ ನೀವುಗಳು ಅನ್ನೋದು ನನ್ನ ನಂಬಿಕೆ ಅದರಲ್ಲಿ ಎರಡನೇ ಮಾತಿಲ್ಲ ಅದರಿಂದ ಈ ಮೂರು ಪರ್ಸೆಂಟ್ದು ಅದ್ರ ಬಗ್ಗೆನೂ ನಾನು ನಿಮ್ಮ ಜೊತೆ ಇದ್ದೇನೆ ಇದನ್ನ ಕಾರ್ಯರೂಪಕ್ಕೆ ತರತಕ್ಕಂಥ ನಿಟ್ಟಿನಲ್ಲಿ ಜೊತೆ ಇದ್ದೇನೆ ಇದ್ರ ಬಗ್ಗೆನೂ ಕೇಂದ್ರ ಸರ್ಕಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಒಂದು ಭೇಟಿಗೆ ಇದು ಮಾಡ್ತೀನಿ ಇವೆಲ್ಲ ಒಂದು ಎಂಟತ್ತು ಜನ ಬಂದರೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಸೆಪ್ರೇಟ್ ಮಾಡೋಣ ಅಂತಕ್ಕಂಥದ್ದು ಒಂದು ಹೇಳ್ತೀನಿ ಅದರ ಜೊತೆಗೆ ಈ ವನ್ಯಜೀವಿಗಳು ಮತ್ತು ಮಾನವನ ನಡುವೆ ನಡೀತಾ ಇರತಕ್ಕಂಥ ಈ ಸಂಘರ್ಷ ಇದೆ ರಾಜಗೌಡ ಹೇಳಿದಾಗ ಇಪ್ಪತ್ತು ಲಕ್ಷ ಹದಿನೈದು ಲಕ್ಷವೋ ಕೊಡೋದ್ರಿಂದ ಜೀವ ವಾಪಸ್ ತರಕಾಗಲ್ಲ ಈ ಜೀವ ಉಳಿಸೋದು ಹೇಗೆ ಅನ್ನೋದು ನೋಡ್ಬೇಕಲ್ಲ ನಾನು ಈ ರೈಲ್ವೆ ಗರ್ಡರ್ಸ್ ಏನಿದೆ ಅದನ್ನ ಇಡೀ ರಾಜ್ಯದಲ್ಲಿ ನಮ್ಮ ಕಾಡ ಪ್ರದೇಶ ಎಲ್ಲಿದೆ ಆನೆಗಳು ಒಳಗಡೆ ಬರದೇ ಇರತಕ್ಕಂಥ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದಕ್ಕೆ ಒಂದು ಚಾಲನೆ ಕೊಟ್ಟೆ ಪ್ರಾರಂಭವೂ ಆಯಿತು ಹಲವಾರು ಕಡೆ ಬಟ್ ಅದು ನಾನು ಮೇಲೆ ಮತ್ತೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ ಕೇಂದ್ರ ಸರ್ಕಾರದಲ್ಲೂ ದುಡ್ಡಿದೆ ನಮ್ಮ ಅರಣ್ಯ ಇಲಾಖೆ ಮಂತ್ರಿಗಳಿಗೆ ಮನವಿ ಮಾಡಿದ್ದೀನಿ ಎರಡು ಸಲ ಇದು ಪ್ರಮುಖವಾಗಿ ಆಗಬೇಕಾಗಿರೋದು ಏಕೆಂದ್ರೆ ಇವತ್ತು ನೀವು ಮನೆಯಿಂದ ಹೊರಕ್ಕೆ ನೆಮ್ಮದಿಂದ ಹೋಗಕ್ಕೆ ಸಾಧ್ಯವೇ ಇಲ್ಲ ಮತ್ತೆ ಜೀವ ಉಳಿತುದೇ ಅಂತಕ್ಕಂಥ ಒಂದು ಭಯ ಭಯದಲ್ಲೇ ನೀವು ಓಡಾಡಬೇಕಾದಂತ ಪರಿಸ್ಥಿತಿ ಇವತ್ತು ನಾವು ನಿಮ್ಮನ್ನು ಇಟ್ಟಿದ್ದೀವಿ ಅದರಿಂದ ಈ ವಿಷಯದಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಮಾನವರ ರಕ್ಷಣೆಯನ್ನು ಮಾಡತಕ್ಕಂಥ ನಿಟ್ಟಲ್ಲಿ ವೈಜ್ಞಾನಿಕವಾಗಿ ನಾವು ಏನು ಮಾಡಬೇಕು ಅದನ್ನು ಮಾಡತಕ್ಕಂಥ ನಿಟ್ಟಿನಲ್ಲಿ ನಿಮಗೆ ಸಹಕಾರ ಕೊಡ್ತೀವಿ ಅಂತಕ್ಕಂಥ ಒಂದು ಮಾತು ಪ್ರಾಮಾಣಿಕವಾಗಿ ಸುಮ್ಮನೆ ಭರವಸೆ ಕೊಟ್ಟು ಹೋಗೋದಲ್ಲ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತಕ್ಕಂಥದ್ದುಡಿ ದಿನೇಶ್ ಅವರ ಒಂದು ಮಾತು ಇಲ್ಲೆಲ್ಲಾದರೂ ಆಸ್ತು ನಾನು ಫರ್ಟಿಲೈಝರ್ ಫ್ಯಾಕ್ಟ್ರಿ ಗೊತ್ತ ಗೊತ್ತ ಗೊತ್ತಾಯ್ತು ನಾನು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಒಂದು ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದು ನೀವು ಅದ್ರ ಬಗ್ಗೆಯೂ ನಮ್ಮ ಕೇಂದ್ರ ಸಚಿವರು ನಡ್ಡಾ ಅವರನ್ನ ಭೇಟಿ ಮಾಡೋದು ಎಷ್ಟು ಮಟ್ಟಿಗೆ ಅದು ಮಾಡಲಿಕ್ಕೆ ಅವಕಾಶ ಇದೆ ಚರ್ಚೆ ಮಾಡೋಕೆ ಸಾಧ್ಯ ಆದರೆ ಬಹುಶಃ ಮಾಡಲಿಕ್ಕೆ ಅವಕಾಶ ಇದ್ರೆ ಅದರಲ್ಲೂ ನಾನು ನಿಮ್ಮನ್ನು ಹೋಗಿ ಚರ್ಚೆ ಮಾಡ್ತೀನಿ ಅಂತಕ್ಕಂಥ ಮಾತೇಳಿ ಇನ್ನೊಂದು ಈ ಎನ್ಕ್ರೋಚ್ಮೆಂಟ್ ಇದೆಯಲ್ಲ ಫಾರೆಸ್ಟ್ ಆ್ಯಕ್ಟ್ ಎರಡು ವರ್ಷ ಸಮಾಧಾನವಾಗಿರಲಿ ಎಷ್ಟೋ ವರ್ಷದಿಂದ ನೀವು ಓದಾಡ್ತಾ ಇದ್ದೀರಿ ಈಗ ಹಲವಾರು ವರ್ಷಗಳಿಂದ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ನಿಮಗೆ ತೊಂದರೆ ಕೊಡ್ತಾ ಇರೋದು ಗೊತ್ತಿದೆ ನಿಮಗೆ ನಾನೇ ಎರಡು ಬಾರಿ ಬಂದು ನಮ್ಮ ಕಳಸಾ ಭಾಗದಲ್ಲಿ ಆಮೇಲೆ ಇನ್ನೊಂದು ಭಾಗ ರೈತರು ಉಳಿಸ್ಕೊಟ್ಟೆ ಅವ್ರನ್ನ ಒಕ್ಕಳಿಪಡಿಸ್ತಾ ಇದ್ದಾರೆ ಇದಕ್ಕೆ ಒಂದು ಸೊಲ್ಯೂಷನ್ ಕೋರ್ಟ್ ನ ವ್ಯಾಪ್ತಿ ಒಳಗೆ ಇವತ್ತೇನು ತೀರ್ಪುಗಳಾಗಿದೆ ಇದನ್ನು ನಾವು ಅದನ್ನು ಹೊರತುಪಡಿಸಿ ಮಾಡೋಕ್ಕಾಗಲ್ಲ ಸರ್ಕಾರಗಳ ಕೈಲಿ ಈ ಕಾನೂನಲ್ಲಿ ಮಾಡಕ್ ಆಗಲ್ಲ ಕನ್ವಿನ್ಸ್ ಮಾಡಬೇಕು ನಾವು ಕ್ಯಾಬಿನೆಟ್ ಅಲ್ಲಿ ಕೆಲವು ತೀರ್ಮಾನಗಳು ಆಗಬೇಕಾಗ್ತದೆ ಆ ನಿಟ್ಟಿನಲ್ಲಿ ಒಂದು ಎರಡು ವರ್ಷ ನನಗೆ ಒಂದು ನಂಬಿಕೆ ಇದೆ ಭಗವಂತ ಐದನೇ ಬಾರಿ ನನಗೆ ಜೀವ ಉಳಿಸಿದ್ದಾರೆ ಐದನೇ ಬಾರಿ ಕೋಶ ಭೂಮಿ ಮೇಲೆ ನನಗಾದಂತ ಒಂದು ದೇಹದ ಮೇಲೆ ಆ ಪರಿಣಾಮ ಇದೆಯಲ್ಲ ಭಗವಂತ ಉಳಿಸಿರೋದು ನನಗೆ ಭಗವಂತ ಯಾಕೆ ಉಳಿಸ್ತ ಬಹಳ ಬಾರ ಬಹಳ ಸಾರಿ ಯೋಚನೆ ಮಾಡ್ತೀನಿ ನಾನು ಯಾತಕ್ಕೆ ನಾನು ಉಳಿಸಿದ್ದಾನೆ ಅಂತ ಇದೆಲ್ಲ ನನಗೆ ಯೋಚನೆ ಮಾಡೋದಾಗ ಏನು ನನ್ನಿಂದ ಈ ಒಂದು ಸಮಾಜದಲ್ಲಿ ಸಂಕಷ್ಟದಲ್ಲಿರ್ತಕ್ಕಂಥವ್ರಿಗೆ ನನ್ನಿಂದ ಒಂದು ನಾಲ್ಕು ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಈ ಜೀವ ಉಳಿಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ನಾನು ಎಂದೂ ಸಹ ಮುಖ್ಯಮಂತ್ರಿ ಆಗಬೇಕು ಅಂತ ದೇವಸ್ಥಾನಕ್ಕೆ ಹೋಗ್ತು ಕೈ ಮುಗಿದಿಲ್ಲ ಯಾರು ದೇವಸ್ಥಾನಕ್ಕೆ ನಮ್ಮ ಅಭಿಮಾನಿಗಳಿಗೆ ಕರ್ಕೊಂಡೋದ್ರೆ ದೇವರ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಿಸಪ್ಪ ಅಷ್ಟೆ ಇಲ್ಲಿವರೆಗೆ ನಾನು ಕೇಳ್ತಾ ಇದ್ದಿದ್ದು ದೇವಸ್ಥಾನಕ್ಕೆ ಹೋದರೆ ನಮ್ಮ ತಂದೆ ತಾಯಿ ಇಬ್ಬರನ್ನ ಏನಾದರೂ ಮಾಡೋ ಆರೋಗ್ಯ ಸರಿಪಡಿಸಿ ಶತಾಯಿಶ್ಯ ಮಾಡ್ಬಿಡಪ್ಪ ಅವ್ರಿಬ್ಬ್ರನ್ನ ಅಂತ ಕೇಳ್ತಿದ್ದೆ ಈಗ ನನ್ನ ಆರೋಗ್ಯನ ಸರಿಪಡಿಸಪ್ಪ ಅಂತ ಕೇಳೋ ಪರಿಸ್ಥಿತಿ ಬಂದಿದ್ದೀನಿ ದೇವರ ಇಷ್ಟ ಒಂದು ನಿಮಗೆ ಮಾತು ಕೊಡ್ತೀನಿ ಆಕಸ್ಮಿಕವಾಗಿ ಹುಟ್ಟಿದ್ದೆ ಭೂಮಿ ಮೇಲೆ ನಾವು ಮತ್ತೆ ಈ ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ಈ ಸಮಸ್ಯೆಗಳು ಏನಿದೆ ನೀವು ಎದುರಿಸ್ತಾ ಇರ್ತಕ್ಕಂಥದ್ದು ಈ ಸಮಸ್ಯೆಗಳಿಗೆ ಪರಿಹಾರ ತರತಕ್ಕಂಥದಕ್ಕೆ ಅದು ಒಂದು ವರ್ಷ ಎರಡು ವರ್ಷದ ಸರ್ಕಾರದ ನಾವಲ್ಲ ಐದು ವರ್ಷದ ಸರ್ಕಾರ ಇದ್ರೆ ನನಗೆ ನಂದೇ ಆದಂತ ಕೆಲವು ಅನುಭವ ಏನು ಎರಡು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ ನನ್ನ ರೈತರು ಕೈ ಒಡ್ಡದೆ ನಮ್ಮ ಕಾಫಿ ಬೆಳೆಗಾರ ಒಂದ್ ಕಡೆ ಇರಲಿ ಅಲ್ಲಿ ಬೇರೆ ಕಡೆ ನೋಡ್ತಾ ಇದೀವಲ್ಲ ಮೆಕ್ಕೆಜೋಳ ಬೆಳೆಯೋನು ತೊಗರಿ ಬೆಳೆಯೋನು ಉದ್ದು ಬೆಳೆಯೋ ಕತೆ ಎಲ್ಲ ನೋಡ್ತಾ ಇದೀವಿ ಆ ಕೃಷಿ ವಲಯದಲ್ಲೂ ಯಾವುದೇ ಕಾರಣಕ್ಕೂ ಆ ರೈತನ ಆರ್ಥಿಕ ಶಕ್ತಿಯನ್ನು ಯಾವ ರೀತಿ ತುಂಬಬೇಕು ಅಂತಕ್ಕಂಥದ್ದು ನನ್ನ ಯೋಚನೆ ಇದೆ ಎರಡು ಸಾವಿರ ರೂಪಾಯಿ ಮರಳ ಹಾಕ್ಬೇಡಿ ಕೈ ಜೋಡಿಸಿ ಮನೆ ಮಾಡಿ ಯಾರಾಗ್ತಾರ ಮನೆ ಕೊಡ್ತೀವಿ ಎರಡು ಸಾವಿರ ರೂಪಾಯಿ ಏನು ಮಾಡ್ತೀವಿ ಸಾವಿರ ರೂಪಾಯಿ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಕ್ಕೆ ಅಲ್ಲಿ ನಮ್ಮ ರಾಜಣ್ಣ ಕೃಷಿ ಇದೆ ನಾನು ಸರ್ಕಾರ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಇದ್ದೀನಿ ದೇಶ ಮಾಡಬೇಕು ಏಕೆಂದ್ರೆ ನಮಗೆ ಬೇಕಾಗಿರೋದು ಶಾಶ್ವತವಾದಂತ ಪರಿಹಾರ ಕೊಡಬೇಕು ನನಗೆ ಪಂಚಾಯಿತಿಯ ಕೇಂದ್ರ ಕಚೇರಿನಲ್ಲಿ ಈ ರಾಜ್ಯದಲ್ಲಿ ಐದು ಸಾವಿರದ ಆರುನೂರು ಎರಡುನೂರು ಪಂಚಾಯತಿಗಳಲ್ಲಿ ಆ ಪಂಚಾಯತಿಯನ್ನ ಯಾವ ರೀತಿ ನಾವು ಶಕ್ತಿ ತುಂಬಿ ನನ್ನ ರೈತನಿಗೆ ಆ ಪಂಚಾಯತಿ ಮುಖಾಂತರ ಅವನು ಸಾಲಗಾರನಾಗದೆ ಬೇರೆಯವರ ಹತ್ರ ಹೋಗಿ ಸರ್ಕಾರದಿಂದ ಅವನಿಗೆ ಯಾವ ರೀತಿ ಬದುಕನ್ನ ಕಲಿಸಬೇಕಾಗಿದೆ ಗೋಡನ್ಗಳೇನು ಕಟ್ಟಬೇಕು ಅಲ್ಲಿಂದ ಕೋಲ್ಡ್ ಸ್ಟೋರೇಜ್ಗಳನ್ನು ಯಾವ ರೀತಿ ಕಟ್ಟಬೇಕು ಮಾರುಕಟ್ಟೆ ಯಾವ ರೀತಿ ಸೃಷ್ಟಿ ಮಾಡಿಕೊಡ್ಬೇಕು ರೈತರಿಗೆ ಇದು ನಮಗೆ ಬೇಕಾಗಿದೆ ಅದಕ್ಕೋಸ್ಕರವಾಗಿ ನಾನು ಐದು ಕಾರ್ಯಕ್ರಮವನ್ನು ಒಂದು ಶಿಕ್ಷಣ ಒಂದು ಆರೋಗ್ಯ ನನ್ನ ರೈತನ ಬದುಕು ಅಲ್ಲಿಂದ ಮಕ್ಕಳ ಒಂದು ಕೆಲಸಕ್ಕೆ ಒಂಬತ್ತು ಇಂಡಸ್ಟ್ರಿಯಲ್ ಕ್ಲಸ್ಟರ್ ಮಾಡಿದ್ದೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಅದನ್ನೆಲ್ಲ ನಿಲ್ಲಿಸಬಿಟ್ರು ಒಂದು ಮುಂದುವರಿಯಲ್ಲಿ ಇವತ್ತು ಆ ನಿಟ್ಟಿನಲ್ಲೇ ಇವತ್ತು ಕೆಲವು ಟಿವಿಗಳಲ್ಲಿ ನೀವು ನೋಡಿರಬಹುದು ಪ್ರಧಾನಮಂತ್ರಿಗಳು ನನ್ನ ಮೇಲೆ ನಾವು ಒಂದು ವಿಶ್ವಾಸ ಇಟ್ಟು ಚೈನಾದ ದೇಶ ನೈಂಟಿ ಪರ್ಸೆಂಟು ಇವತ್ತು ರೇರ ಮ್ಯಾಗ್ನೆಟ್ ಇದೆಯಲ್ಲ ಕಂಟ್ರೋಲ್ ಅವರು ಇಟ್ಕೊಂಡಿದ್ದಾರೆ ನೈಂಟಿ ಪರ್ಸೆಂಟ್ ಏಪ್ರಿಲ್ ತಿಂಗಳಿನಲ್ಲಿ ಕೇಂದ್ರ ಚೈನಾ ಸರ್ಕಾರ ಅದನ್ನ ನಾವು ಇಂಡಿಯಾ ಕೊಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋ ತೀರ್ಮಾನ ಮಾಡಿಕೊಂಡು ಕೆಲವು ನಮ್ಮ ಆಟೋಮೊಬೈಲ್ ಇಂಡಸ್ಟ್ರಿ ಅವ್ರು ಬಂದ ಅವ್ರ ಕಷ್ಟಗಳು ಇಳ್ಕೊಂಡಾಗ ನಾವೇ ಯೋಚನೆ ಮಾಡಿ ನನ್ನ ಇಲಾಖೆಯಿಂದ ತೀರ್ಮಾನ ಮಾಡಿ ಇವತ್ತು ಪ್ರೊಡಕ್ಷನ್ ನಾವು ಇಂಡಿಯಾದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳ ಜೊತೆ ಚರ್ಚೆ ಮಾಡಿದ ಮೇಲೆ ಇವತ್ತು ಏಳು ಸಾವಿರದ ಇನ್ನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಇಲಾಖೆಯಿಂದ ಐದು ಕಂಪನಿಗಳಿಗೆ ಅವಕಾಶ ಕೊಡ್ತಾ ಇದ್ದಾವೆ ಈ ಪ್ರೊಡಕ್ಷನ್ ನೆಗ್ಲೆಕ್ಟ್ ಪ್ರೊಡಕ್ಷನ್ ಚೈನಾ ನಾವು ಕೈಕೋ ಕೈ ಬೇಡತಕ್ಕಂಥ ಪರಿಸ್ಥಿತಿ ಬೇಡ ಅದರಿಂದ ನಾನು ಒಂದು ಮಾತು ಹೇಳ್ತೇನೆ ರಾಜಕೀಯ ಮುಗಿದ ಹೋಯ್ತು ಕುಮಾರಸ್ವಾಮಿ ದೇವ್ ಓಡದು ಜನತಾ ದಳದ್ದು ಹದಿನೈದು ಸೀಟ್ಗೆ ಎದ್ದು ಹದಿನೈದು ಸೀಟ್ಗೆ ಎದ್ರು ಮುಗಿದೋಯ್ತು ಅಂತ ಯಾರಾದರೂ ನಾನು ಕೇಂದ್ರದಲ್ಲಿ ಮಂತ್ರಿ ಆಯ್ತಿನಿ ಅಂತ ಯಾರಾದರೂ ಕನ್ಸ್ಕೊಂಡಿದ್ದೆ ನಾನೇ ಕನಸುಕೊಂಡಿರ್ ಮತ್ ನನಗೆ ಹೋದ ರೀತಿ ಮತ್ತೆ ಇನ್ನೊಂದು ಲಾಟ್ರಿ ಹೊಡೆದ ಆ ಲಾಟ್ರಿ ಹೊಡೆದ್ ನಿಮಗದನ್ನ ಕೊಟ್ಟು ಬಿಡ್ತೀನಿ ನಾನೇ ನಿಟ್ಗಳಲ್ಲ ಜನಕ್ಕೆ ಕೊಡ್ತೀನಿ ಮೇಲೆ ವಿಶ್ವಾಸ ಇಡಿ ಇವತ್ತು ಕರೆದು ನನಗೆ ನಂಬಿಕೆ ಇಟ್ಟು ಹಲವಾರು ನಮ್ಮ ಮುಖಂಡರು ಕಷ್ಟ ಸೌಕಾಯಿ ಹೇಳ್ತೀನಿ ನಿಮ್ಮ ಜೊತೆಲಿದ್ದೇನೆ ಎಷ್ಟು ಸಾಧ್ಯವೋ ಅಷ್ಟು ಬಗೆಹರಿಸ್ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಜವಾಬ್ದಾರಿ ನನ್ನ ಬಗ್ಗೆ ವಿಶ್ವಾಸ ಇಡಿ ಅಂತಕ್ಕಂಥ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ಮನವಿ ಮಾಡಿ ಇವತ್ತು ನಮ್ಮ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಕಾಫಿ ಗ್ರ್ಯಾಂಟರ್ಗಳ ಬದುಕಿಗೆ ಸಂಶೋಧನೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿಮ್ಮ ಕಾರ್ಯಕ್ರಮಗಳು ನಡೆಯಲಿ ಅಂತಕ್ಕಂಥ ಶುಭ ನಾನು ಎರಡು ಮಾತು ಮುಗಿಸ್ತೇನೆ ಜೈ ಜೈ ಕರ್ನಾಥ ರೈತರ ನಾಯಕ ರೈತರ ಧ್ವನಿಯಾದ ತಾವು ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಸಮಾಧಾನ